ಹಾಗೂ ಸುತ್ತಮುತ್ತಿನ ಕಲಾಭಿಮಾನಿಗಳಿಗೆ ಶ್ರೀಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಗದಗ ಜಿಲ್ಲೆಯ ಗದಗ ತಾಲೂಕಿನ ಈ ಸಂಸ್ಥೆ ಪ್ರಥಮ ಈ ಸಂಸ್ಥೆ ಪ್ರಥಮ ಬಂದಿತ್ತು ಈಗ ಹೋದ ತಿಂಗಳ ನಾಲ್ಕನೇ ತಾರೀಕಿನಿಂದ ಬಂದರ ನೋಡ ಬಂಗಾರಿ ನಾಟಕ ಪ್ರಾರಂಭ ಮಾಡಿದ್ವಿ ಜನಮಳಿಗೆ ಜನದಟ್ಟಣೆಯ ಇಲ್ಕಲ್ ನಗರದಲ್ಲಿ ಸುತ್ತಮುತ್ತಿನ ಕಲಾಭಿಮಾನಿಗಳಾಯಿತು ಇಲ್ಕಲ್ ಸರ್ವ ಕಲಾವಿದರಾಯಿತು ಈ ನಾಟಕಕ್ಕೆ ಭಾಳ ಅವಕಾಶ ದೊಡ್ಡ ಪ್ರಮಾಣದಲ್ಲಿ ಯಾಕಂದರೆ ಯಾವುದೇ ಕಂಪ್ನಿ ಬಂದರೂ ಹತ್ತು ದಿನ ಹದಿನೈದು ಸ ಹಾಳಾಯ್ತು ಅದು ನಾಟಕ ಇದು ಐವತ್ತೊಂದು ಪ್ರಯೋಗ ದಾಟಿ ಹೊಂಟೈತೆ ಆದರೂ ಐವತ್ತೊಂದನೇ ಪ್ರಯೋಗ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ಕರ್ನಾಟಕದ ರಾಜ್ಯದ ಅವರು ವೃತ್ತಿ ರಂಗಭೂಮಿ ಕಲಾವಿದರೆ ಅವ್ರ ಮಕ್ಕಳು ಅವರು ಶರಣವರು ಚಲನಚಿತ್ರದಲ್ಲಿ ಭಾಳ ಹೆಸರು ಮಾಡಿದ್ದಾರೆ ಹಾಗೂ ಐವತ್ತಕ್ಕೂ ಹೆಚ್ಚು ಚಿತ್ರದಲ್ಲಿ ನಟಿಸಿರುವ ಚಲನಚಿತ್ರ ನಟ ಶರಣವರು ಮುಖ್ಯ ಆಕರ್ಷಣೆ ಆಗಿ ಅಂದರೆ ಉದ್ಘಾಟನೆ ಆಯಿತು ಹಾಗೂ ಅವರ ರಸಸಂಜೆ ಕಾರ್ಯಕ್ರಮ ಯಾಕಂದರೆ ರಂಗಭೂಮಿ ಉಳಿದು ಈಗಿನ ಕಾಲದಲ್ಲಿ ಭಾಳ ಕಷ್ಟ ಇದೆ ಸಿಕ್ಕಾಪಷ್ಟು ಕಷ್ಟ ಆದರೂ ಶರಣ್ ಅವ್ರಿಗೆ ಹೇಳಿದ್ರು ಐವತ್ತೊಂದನೇ ಉಪಯೋಗದಂತ ಜೈಬಿ ಒಳ್ಳೆಯಾಗುತ್ತೆ ಬರೀ ಫ್ಯಾಮಿಲಿ ಹೆಣ್ಮಕ್ಳು ಎಲ್ಲರೂ ಸಿಕ್ಕಾಪಟ್ಟೆ ಬರ್ತಾ ಇದಾರೆ ಒಳ್ಳೆ ನಮ್ಗೆ ಭಾಳ ಅವಕಾಶ ಕೊಟ್ಟಾರೆ ಇಲ್ಲಿ ಕಾಲದಲ್ಲಿ ತಾವೂ ಬರ್ರಿ ವೃತ್ತಿ ರಂಗಭೂಮಿ ಇನ್ನೊಂದು ಸ್ವಲ್ಪ ಉಳಿತೈತಿ ನೀವು ಸಹಕಾರ ರಂಗಭೂಮಿ ಗೊತ್ತಿಲ್ದವ್ರೆ ಮಾಡಿದ್ರೆ ಹೆಂಗೆ ಅನ್ನೋದಕ್ಕಾಗಿ ಅವ್ರಿಗೂ ಒಂದು ಹೇಳಿದ್ದೀವಿ ಅದಕ್ಕೆ ನಾಳೆ ಶನಿವಾರ ಭಾನುವಾರ ವಿಶೇಷವಾಗಿ ಐವತ್ತೊಂದನೇ ಪ್ರಯೋಗದ ಎರಡೂ ಆಟದಲ್ಲಿ ಅವರ ರಸಸಂಜೆ ಕಾರ್ಯಕ್ರಮ ಅದು ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಇದೇ ನಿಮ್ಮ ಜನಪ್ರಿಯ ನಾಯಕರು ಶಾಸಕರು ಬರ್ತಾ ಇದ್ದಾರೆ ಮಾಂತ ಶಿವಗಳು ಇದ್ದಾರೆ ಉದ್ಘಾಟನೆಗಾಗಿ ಹಾಗೂ ನಮ್ಮ ಸಿದ್ದನ ಕುಳದ ಬರ್ತಾ ಬರ್ತಾಯಿದ್ದಾರೆ ಎಲ್ಲ ಕಲಾಭಿಮಾನಿಗಳು ಎಷ್ಟಾಗಿ ರಾ ಸಾಯಂಕಾಲ ಆರು ಗಂಟೆ ಶೋಕೆ ನಾಳೆ ಬರ್ತಾ ಇದ್ದಾರೆ ನಾಡ್ದು ಮತ್ತೊಂದು ಸಣ್ಣ ಕಾರ್ಯಕ್ರಮ ಮಾಜಿ ಎಮ್ ಎಲ್ ಆಯಿತು ದೊಡ್ಡನಗೌಡರು ಅವರು ಬರ್ತಾಯಿದ್ದಾರೆ ಮತ್ತು ಅವರು ಸರ್ವ ಎಲ್ಲರೂ ಯಾಕಂದರೆ ಭಾರಿ ಚಂದ ನಾಟಕ ಆಡಾಕುತ್ತಿರಂತಪ್ಪ ನಾವು ಕೇಳಿದ್ವಿ ನಾವು ನಾಟಕ ನೋಡಿದಂಗಾಯ್ತು ನಿಮ್ಮ ಉದ್ಘಾಟನೆ ಕಾರ್ಯಕ್ರಮ ನಾವು ಮಾಡ್ತೀವಿ ನಮ್ಮ ಕಡೆ ಇರುವ ನಮ್ಮ ಕಡೆ ಏರ್ತಕ್ಕಂಥ ನಿಮ್ಮ ರಂಗಭೂಮಿ ನಾವು ಹೆಲ್ಪ್ ಮಾಡ್ತೀವಿ ಅಂತಾರೆ ಅದಕ್ಕಾಗಿ ಸಮಾರಂಭ ಮಾಡ್ತಾ ಇದೀವಿ ಯಾಕಂದರೆ ನಾನು ಆಲ್ ಕರ್ನಾಟಕ ತಿರುಗಿನಿ ಇಲ್ಲಿ ಪೇಪರ್ ಏನು ಒಟ್ಟು ಹೋದರೆ ಮೀಡಿಯಾದವರು ಭಾಳ ಸಹಕಾರ ಯಾಕಂದರೆ ಬೇರೆ ಊರಾಗ ಹೋಗ್ತೀವಿ ಕರೆದ್ರೂ ಬರೋಂಗಿಲ್ಲ ಆಮೇಲೆ ನಾವು ಅಲ್ಲೇ ಹೋದರೂ ನೋಡೋಣ ತೋರಿ ಅಂತಾರೆ ಆದರೆ ಇಲ್ಲಿ ನಮ್ಮ ಇಳಕಲ್ಲಿ ಜನ ನಾವು ಒಂದೇ ಫೋನ್ ಮಾಡಿದರೂ ನಮ್ಮ ಕಲಾವಿದರಿಗೆ ಎಲ್ಲ ಪೇಪರ್ನಲ್ಲಿ ಹಾಕಿ ರಂಗಭೂಮಿ ಉಳಿಲಿ ಅಂತ ಭಾಳ ಅವಕಾಶ ಕೊಟ್ಟರೆ ಅದಕ್ಕೆ ತಾವೂ ಬರ್ರಿ ಯಾಕಂದರೆ ನಿಮ್ಮ ಹೆಸರು ಹಾಕಿಲ್ಲ ಅಂತ ತಿಳ್ಕೊಬೇಡ್ರಿ ನೀವು ನೀವಿತ್ತರೆ ನಾವು ನಾ ಇಲ್ಲದ ನಾವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ಲೇಖಕರೇ ಬೇಕು ಅದಕ್ಕಾಗಿ ಐವತ್ತೊಂದನೇ ಪ್ರಯೋಗದ ನಾವಿನ್ನೂ ಮೆರವಣಿಗೆ ಎಲ್ಲ ಇಟ್ಕೋಬೇಕಂತ ಮಾಡಿದ್ವಿ ಯಾಕಂದರೆ ಇರುವ ಕಾಲದಲ್ಲಿ ಕಷ್ಟ ಭಾಳ ಐತಿ ರಂಗಭೂಮಿ ಆದರೂ ಐವತ್ತೊಂದನೇ ಪ್ರಯೋಗ ಒಂದು ತುಳು ಹಾಕಿದ್ರು ಆದರೂ ಐವತ್ತೊಂದನೇ ಪ್ರಯೋಗ ನಂತರ ಈ ಕನ್ನೂರು ಕಂಪ್ನಿ ಹೆಸರು ಮಾಡಿ ತಂದಿಕ್ಕಂತ ನಮಗೂ ಭಾಳ ಹೆಮ್ಮೆ ಸರ್ವ ಕಲಾವಿದರು ಇದಕ್ಕೆ ಭಾಳ ಮನ ತುಂಬಿ ಪಾತ್ರ ಮಾಡಿ ಕಂಪ್ನಿ ಹೆಸರು ತಂದು ತಮ್ಮ ಹೆಸರು ತಾವು ಹೋಗ್ಬಿಡ್ತಾರೆ ಯಾಕಂದರೆ ನಾವು ಮಾಲೀಕರಲ್ಲ ಅವರೇ ಮಾಲೀಕರು ಅವರೆಲ್ಲ ಚಂದ ದುಡಿದು ಪಾತ್ರ ಮಾಡಿದಾಗ ಒಂದು ಸಂಸ್ಥೆ ಅನ್ನೋದು ನಿಲ್ಲುತ್ತೆ ಅದಕ್ಕೆ ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಈ ಸಂಘಕ್ಕೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಲ್ಪ್ ಮಾಡಬೇಕು ಸಂಘ ರತ್ತಿರಂಗಭೂಮಿಗಳು ಉಳಿಬೇಕಂತ ನಮ್ಮ ಆಸೆ ಈ ಸುದ್ದಿಗೋಷ್ಠಿಗೆ ಆಗಮಿಸಿರುವ ಎಲ್ಲ ದೃಷ್ಟಿ ಮತ್ತು ಮುದ್ರಣ ಮಾಧ್ಯಮದ ಸ್ನೇಹಿತರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ ಆತ್ಮೀಯರೇ ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಇಲ್ಕಲ್ ಮಹಾನಗರದಲ್ಲಿ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲು ಈ ಕಂಪನಿಯವರು ಸುಮಾರು ಇಪ್ಪತ್ತೈದು ದಿನಗಳಿಂದ ಅಂದರೆ ಇವತ್ತು ಇಪ್ಪತ್ತೆಂಟನೇ ದಿನ ದಿನಾಂಕ ನಾಲ್ಕು ಏಳು ಎರಡು ಸಾವಿರ ಇಪ್ಪತ್ತೈದರಿಂದ ಪ್ರಾರಂಭವಾದಂಥ ನಾಟಕ ದಿವಂಗತ ಮಹೇಶ್ ಕಲ್ಲೋಳ್ ವಿರಚಿತ ಬಂದರ ನೋಡ ಬಂಗಾರಿ ಎಂಬ ಈ ಒಂದು ಮನಸಿಳಿಯುವಂಥ ಸುಂದರ ಸಾಮಾಜಿಕ ನಾಟಕ ಇದು ನಾಟಕ ಎಲ್ಲ ಸಮಗ್ರ ಹಳ್ಳಿಯ ಒಂದು ಕಥೆಯನ್ನು ಆಧರಿಸಿದಂಥ ನಾಟಕ ಈ ನಾಟಕಕ್ಕೆ ಸಮಸ್ತ ನಗರದ ಜನತೆ ಹಾಗೂ ಎಲ್ಲ ತಾಲೂಕಿನಾದ್ಯಂತ ಸ್ತ್ರೀಯರು ಕೂಡ ಪುರುಷರು ಟಾಟಾ ಎ ಸಿ ಟಮ್ ಟಮ್ಗಳನ್ನು ಮಾಡ್ಕೊಂಡು ಬರೋದು ನೋಡಿದರೆ ನಿಜವಾಗಲೂ ಇದು ಒಂದು ಭಾಳ ಸಂತೋಷದ ಕ್ಷಣ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಯಾಕಂದರೆ ಈಗ ಕೃತಿ ರಂಗವನ್ನು ನಡೆಯುವುದೇ ಕಷ್ಟ ಕಾಲ ಅಂಥದ್ರಲ್ಲಿ ಮಾನ್ಯವರ ಮಾಲೀಕರಾದಂಥ ಮಂಟೇಶ್ ದಂಡಿನ್ ಸಾರು ಕೇವಲ ಹೆಣ್ಣು ಮಕ್ಕಳಿಗೆ ಐವತ್ತು ರೂಪಾಯಿಲಿ ತೆಗೆಟಿನ ದರ ಇಟ್ಟಿದ್ದಾರೆ ಯಾಕಂದರೆ ಇವತ್ತೆಲ್ಲ ಖರ್ಚು ಹೆಚ್ಚು ಹೆಚ್ಚು ಆದರೂ ನೋಡಲಿ ಜನರು ಇದೊಂದು ಸಂದೇಶ ಒಳ್ಳೆಯದು ಹೋಗಲಿ ಅನ್ನೋ ದೃಷ್ಟಿಯಿಂದ ಕೇವಲ ಅಗ್ಗದ ದರದಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ ಅದೇ ಥರನಾಗಿ ನಾಳೆ ಶನಿವಾರ ಮತ್ತು ಭಾನುವಾರ ಎರಡು ಮತ್ತು ಮೂರನೇ ತಾರೀಕು ಕನ್ನಡ ಚಲನಚಿತ್ರದ ಹೆಸರಾದ ನಟರು ಆಶಯ ಹಾಗೂ ಯುವ ನಾಯಕ ನಟರಾಗಿ ಯಮನ ಶರಣ್ರವರು ಮುಖ್ಯ ಭೂಮಿಕೆಯಲ್ಲಿ ಅವರು ಕಾಣಿಸಿಕೊಳ್ತಾ ಇದ್ದಾರೆ ಆದ ಕಾರಣ ಯಾವತ್ತೂ ನಮ್ಮ ಇಳ್ಕಲ್ ಜನ ಕಲೆಗೆ ತಮ್ಮದೇ ಆದ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ ಅದೇ ರೀತಿ ಕೂಡ ಮುಂಬರುವ ದಿನಗಳಲ್ಲಿ ನಾಳೆ ಮತ್ತು ನಾಡಿದ್ದು ನಡೆಯುವ ಈ ಒಂದು ನಾಟಕಕ್ಕೆ ತಾವೆಲ್ಲರೂ ಸಮಸ್ತ ಇಳಕಲ್ ಹಾಗೂ ಸುತ್ತಮುತ್ತ ಗ್ರಾಮದ ಜನತೆ ತಾವೆಲ್ಲರೂ ತನುಮನದನದಿಂದ ಎಲ್ಲರೂ ಬಂದು ನಾಟಕವನ್ನು ನೋಡಬೇಕು ಆ ನಾಟಕವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಸಮಸ್ತ ಶ್ರೀ ಗುರು ಮಲ್ಲಿಕಾರ್ಜುನ ಸಂಘ ಕಲಾವಿದರ ಪರವಾಗಿ ಮತ್ತು ಸಮಸ್ತ ಎಲ್ಲ ನಮ್ಮ ಇಲ್ಕಲ್ ಕಲಾವಿದರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದಾರೆ ಜೈ ಜೈ ಕರ್ನಾಟಕ ಭೂಮಿ ಕಲಾವಿದ ಶರಣ್ ಕಲ್ಲೂರ್ ಅಂತ ವಿಷಯ ಏನಪ್ಪಾ ಅಂದ್ರೆ ಇಲ್ಕಲ್ ನಗರಕ್ಕೆ ಶ್ರೀ ಗುರು ಮಲ್ಲಿಕಾರ್ಜುನ್ ನಾಟ್ಯ ಸಂಘ ಕಲ್ಲೂರ್ ಕಂಪ್ನಿ ಬಂದೈತಿ ಬಂದರ ನೋಡ ಬಂಗಾರಿ ನಾಟಕ ಆಡಕತ್ತೀವಿ ದಿನನಿತ್ಯ ಹೌಸ್ಫುಲ್ ಆಗಿ ನಡೆಯುತ್ತಿ ಎಲ್ಲ ಕಲಾಭಿಮಾನಿಗಳು ಸಿಕ್ಕಾಪಟ್ಟಿ ನಾಟಕ ನೋಡಕ್ಕೂ ಇಷ್ಟಪಟ್ಟಾರ ನಾಟಕ ತುಂಬ ಚೆನ್ನಾಗೈತೆ ಅಂತ ಹೇಳ್ಯಾರ ಇದು ಶನಿವಾರ ಮತ್ತು ಭಾನುವಾರ ಎರಡು ದಿನ ಚಲನಚಿತ್ರ ನಟರಾದಂಥ ಅವ್ರು ಬರಕತ್ತಾರ ಅದಕ್ಕೆ ಎಲ್ಲರೂ ಬರೀ ಪ್ರೋತ್ಸಾಹ ಮಾಡಿರಿ ನಾವು ಸುತ್ತಮುತ್ತ ಸಾಕಷ್ಟು ಊರಿಗೆ ಹೋಗಿ ಬಂದೀವಿ ಆದರೆ ಇಲ್ಲಿ ಕಲಾವಿದರಿಗೆ ಪ್ರೋತ್ಸಾಹ ಮಾಡೋರು ಅಂದ್ರೆ ತುಂಬ ಇಷ್ಟ ಆಯ್ತು ನಮಗಂತ್ರ ಎಲ್ಲರೂ ಮೀಡಿಯಾದವರಾಗಲಿ ತುಂಬ ಸಪೋರ್ಟು ಎಲ್ಲರೂ ತುಂಬ ಸಪೋರ್ಟ್ ಮಾಡಿರ ನಮಸ್ಕಾರ